ಪವಿತ್ರ ಹಾಗೇನೆ darshan ಮೊಬೈಲ್ ಅನ್ನ ರಿಟ್ರೀವ್ ಮಾಡಲಾಗಿದೆ. ಸ್ವಾಮಿ ಜೊತೆ ಚಾಟ್ ಮಾಡಿದ್ರು ಪವಿತ್ರ ಅನ್ನೋದು ಈ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಪವಿತ್ರ ಬಳಸಿದ ಮೊಬೈಲ್ ನಂಬರ್ ಕೂಡ ಪತ್ತೆಯಾಗಿದೆ. ಬೇರೆಯೊಬ್ಬರ ಹೆಸರಲ್ಲಿ ಸಿಮ್ ಖರೀದಿ ಮಾಡಿ ಪವಿತ್ರ ಯೂಸ್ ಮಾಡ್ತಾ ಇದ್ರು. ಈ ಬಗ್ಗೆ ತೀವ್ರ ರೀತಿಯಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಪ್ರಮುಖವಾಗಿ ಇಲ್ಲಿ ಪವಿತ್ರ ಎ ಒನ್ ಆಗಿರೋದ್ರಿಂದ ಆಕೆಗೆ ಅಶ್ಲೀಲವಾಗಿ ಮೆಸೇಜಸ್ ಮತ್ತೆ ಫೋಟೋಸ್ಗಳನ್ನ Renukaswamy ಕಳಿಸಿದ್ದ ಅಂತ ಹೇಳಲಾಗ್ತಾ ಇತ್ತಲ್ಲ, ಹಾಗಾಗಿ ಪವಿತ್ರ ಮೊಬೈಲ್ ನಲ್ಲಿ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದಾಗ, ರಿಟ್ರೀವ್ ಮಾಡಿದಾಗ ಈ ಎಲ್ಲ ಅಂಶಗಳು ಬಯಲಿಗೆ ಬಂದಿದೆ. ಮನೋಜ್ ಅನ್ನೋ ಹೆಸರಲ್ಲಿ ಪವಿತ್ರ ಸಿಮ್ ಬಳಕೆಯನ್ನ ಮಾಡ್ತಾ ಇದ್ರು. iPhone fifteen pro max mobile ಅನ್ನ ಯೂಸ್ ಮಾಡ್ತಾ ಇದ್ದಿದ್ದು. ಇನ್ನು ಪವಿತ್ರ ಮೊಬೈಲ್ ನಲ್ಲಿದ್ದಂತ ಅರವತ್ತೈದು ಫೋಟೋಗಳನ್ನ ರಿಟ್ರೀವ್ ಮಾಡಲಾಗಿದೆ. ಇನ್ನು ಪವಿತ್ರ ಮೊಬೈಲ್ ನಲ್ಲಿ ಹದಿನೇಳು ಸ್ಕ್ರೀನ್ ಶಾಟ್ಗಳು ಪತ್ತೆಯಾಗಿದೆ. ಅದರಲ್ಲಿ ಇಪ್ಪತ್ತು ಅಶ್ಲೀಲ ಮೆಸೇಜ್ಗಳನ್ನ ಸ್ವಾಮಿ ಕಳಿಸಿದ್ದ ಬಗ್ಗೆ ತನಿಖೆಯಲ್ಲಿ ಬಹಿರಂಗ ಆಗಿದೆ. ಚಾರ್ಜ್ ಶೀಟ್ ನಲ್ಲಿ ಈ ಚಾಟಿಂಗ್ ಬಗ್ಗೆ ಪೊಲೀಸರು ಉಲ್ಲೇಖವನ್ನ ಮಾಡಿದ್ದಾರೆ. ಅಶ್ಲೀಲವಾಗಿ ಫೋಟೋಗಳನ್ನ ಕಳಿಸಿದ್ದ ಮೆಸೇಜ್ಗಳನ್ನ Renukaswamy ಪವಿತ್ರಾಗೆ ಕಳಿಸಿದ್ದ. ಸೊ ಈ ಬಗ್ಗೆ ಈಗ ಖಚಿತ ಮಾಹಿತಿಗಳು ಸಿಗ್ತಾ ಇದೆ. ಯಾಕಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಈ ಬಗ್ಗೆ ಕೆಲವೊಂದು ಅಂಶಗಳನ್ನ, ಸ್ಕ್ರೀನ್ ಶಾಟ್ಗಳನ್ನ ಅಟ್ಯಾಚ್ ಮಾಡಿ ಪೊಲೀಸರು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತು ಅಶ್ಲೀಲ ಮೆಸೇಜ್ಗಳನ್ನ ಸ್ವಾಮಿ ಕಳಿಸಿದ್ದ ಅಂತ ಹೇಳಿ ಪವಿತ್ರ ಮೊಬೈಲ್ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಗೊತ್ತಾಗಿದೆ. ಅದೆಲ್ಲ ಸ್ಕ್ರೀನ್ ಶಾಟ್ಗಳು ಆಕೆಯ ಮೊಬೈಲ್ನಲ್ಲಿ ಇದ್ವು. ಮತ್ತೆ ಕೆಲವೊಂದು ಅರವತ್ತೈದು ಫೋಟೋಗಳನ್ನ ರಿಟ್ರೀವ್ ಮಾಡಲಾಗಿದೆ ಅಂತ ಗೊತ್ತಾಗಿದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿದ್ದು ವಿಡಿಯೋ ಫೋಟೋಸ್ಗಳೇನಾದ್ರೂ ಇದೆಯಾ, ಆ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಬರಬೇಕು. ಬಟ್ ಅರವತ್ತೈದು ಫೋಟೋಸ್ಗಳನ್ನ ರಿಟ್ರೀವ್ ಮಾಡಲಾಗಿದೆ. ಹಾಗಾದ್ರೆ Pavithra Gowda mobile retrieve ಮಾಡಿದಂತ ಸಂದರ್ಭದಲ್ಲಿ ಏನೆಲ್ಲ ಮೆಸೇಜ್ಗಳು ಬಂದಿದೆ ಅಂತ ಗೊತ್ತಾಗಿದೆ. ಸ್ವಾಮಿ ಕಳಿಸಿದ್ದ ಇಪ್ಪತ್ತು ಅಶ್ಲೀಲ ಇನ್ಸ್ಟಾ ಮೆಸೇಜ್ಗಳು ಸಿಕ್ಕಿದೆ. ತನ್ನ ಪ್ರೈವೇಟ್ ಭಾಗದ ಫೋಟೋವನ್ನ ಸ್ವಾಮಿ ಪವಿತ್ರಾಗೆ ಕಳಿಸಿದ್ದ. ಏಯ್ ಚೆನ್ನಾಗಿದೆಯಾ ಕಣೆ ಅಂತೆಲ್ಲ ಮೆಸೇಜ್ಗಳನ್ನ ಆಕೆ ಕಳಿಸಿದ್ದ. ನಿನ್ನನ್ನ ನಾನು ಮೇಂಟೈನ್ ಮಾಡ್ತೀನಿ ಅಂತಾನೂ ಕೂಡ ಆತ ಕೇಳಿದ್ದ ಮೆಸೇಜ್ಗಳಿದೆ. ನಿನ್ ರೇಟ್ ಎಷ್ಟು ಅಂತಾನೂ ಕೂಡ ಆತ ಮೆಸೇಜ್ ಅನ್ನ ಮಾಡಿದ್ದ. ಒಟ್ಟು ಇಪ್ಪತ್ತು ಅಶ್ಲೀಲ ಇನ್ಸ್ಟಾ ಮೆಸೇಜ್ಗಳ ಸ್ಕ್ರೀನ್ ಶಾಟ್ಗಳು ಲಭ್ಯವಾಗಿದೆ. ನಾನ್ ನಿನ್ನ ಸಾಕ್ತೀನಿ ಅಂತಾನೂ ಸ್ವಾಮಿ ಹೇಳ್ಕೊಂಡಿದ್ದ. ಸೊ ನೀನ್ ನನ್ ಸಾಕ್ತೀಯಾ ಅಂತಾನೂ ಕೂಡ ಹೇಳಿದ್ದ. ಅಂದ್ರೆ ನಿನ್ನ ಮಗಳು ಸೂಪರ್ ಅಂತೆಲ್ಲ ಮೆಸೇಜ್ಗಳನ್ನ ಹಾಕಿದ್ದ. ಇದು ಪವಿತ್ರ ಮೊಬೈಲ್ ಅಲ್ಲಿ ಸಿಕ್ಕಿರೋದು. ಡ್ರಾಪ್ your number ಅಂತ ಹೇಳಿ ಪವಿತ್ರ ಕೇಳ್ತಾಳ. ಅದಕ್ಕೆ ಇಷ್ಟೆಲ್ಲ ಅಶ್ಲೀಲವಾಗ ಆತ ಕಳಿಸ್ತಾ ಇದ್ದಲ್ಲ ಮೆಸೇಜ್. ಸ್ವಾಮಿಗೆ ಶಾಕ್ ಆಗುತ್ತೆ, ನಿಜವಾಗ್ಲೂ ನನ್ನ ನಂಬರ್ ಕೇಳ್ತಿದ್ಯಾ ನೀನು ಅಂತ ಹೇಳಿ. ಹೌದು ನಾನೇ, ನಂಬರ್ ಕಳಿಸು ಅಂತ ಪವಿತ್ರ ಕೇಳಿದಾಳೆ ಚಾಟ್ ಮಾಡುವಂತ ಸಂದರ್ಭದಲ್ಲಿ. ವಾಟ್ಸ್ಆ್ಯಪ್ ಕಾಲ್ ಮಾಡು ಅಂತ ಹೇಳಿ ಸ್ವಾಮಿ ಅದಕ್ಕೆ ಕೇಳ್ತಾನೆ.
ತನ್ನ ನಂಬರನ್ನ ಆಕೆ ಕೇಳಿದ ತಕ್ಷಣ Renukaswamy ಬಹಳ ಖುಷಿಯಾಗಿ ಕಳಿಸಿದಾನೆ. ಈ ತರ ಪವಿತ್ರ ಮೊಬೈಲ್ನಲ್ಲಿ ಅರವತ್ತೈದು ಫೋಟೋಗಳ ಲಭ್ಯವಾಗಿದೆ. ಪರ್ಟಿಕ್ಯುಲರ್ ಆಗಿ ಇಪ್ಪತ್ತು ಸ್ಕ್ರೀನ್ ಶಾಟ್ಗಳು ಲಭ್ಯವಾಗಿದೆ. ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮತ್ತೆ ಫೋಟೋಗಳನ್ನ ಇಲ್ಲಿ ಸ್ವಾಮಿ ಪವಿತ್ರಾಗೆ ಕಳಿಸಿದ್ದ. ಇನ್ಸ್ಟಾಗ್ರಾಮ್ನಲ್ಲಿ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದ. ಕೆಟ್ಟ ಕೆಟ್ಟದಾಗ ಮೆಸೇಜ್ಗಳನ್ನ ನೋಡಿ ಪವಿತ್ರ ನಿನ್ನ ನಂಬರ್ ಕಳಿಸು ಅಂತ ಕೇಳ್ತಾಳೆ. ನಿಜವಾಗ್ಲೂ ನೀನ್ ನನ್ನ ನಂಬರ್ ಕೇಳ್ತಿದ್ಯಾ ಅಂತ ಹೇಳಿ ಆತ ಬಹಳಷ್ಟು ಖುಷಿ ಆಗುತ್ತೆ ಅವನಿಗೆ, ನಂಬರನ್ನ ಕಳಿಸಿರ್ತಾನೆ. ವಾಟ್ಸ್ಆ್ಯಪ್ ಕಾಲ್ ಮಾಡು ಅಂತೆಲ್ಲ ಹೇಳಿರ್ತಾನೆ. ಈಗ ಕೊಲೆಗೆ ಇದೇ ಕಾರಣ ಅಂತಾನೂ ಕೂಡ ಏನ್ ಹೇಳಲಾಗ್ತಾ ಇತ್ತು. ಅಶ್ಲೀಲವಾಗಿ ಈತ ಪವಿತ್ರ ಗೌಡಗೆ ಫೋಟೋ ಕಳಿಸಿದ್ದು, ಮೆಸೇಜ್ ಕಳಿಸಿದ್ದು, ಜೊತೆಗೆ ಆಕೆ ಜೊತೆ ಚಾಟ್ ಮಾಡುವಂಥ ಸಂದರ್ಭದಲ್ಲಿ ನೋಡಿ ನಿನ್ನೆ ನಿನ್ನನ್ನು ನಾನು ಮೇಂಟೈನ್ ಮಾಡ್ತೀನಿ, ನಿನ್ನ ರೇಟ್ ಎಷ್ಟು, ನನ್ನ ಜೊತೆಗಿರುವಂತೆಲ್ಲ ಕೇಳಿರೋದು, ನಿನ್ನ ಮಗಳು ಸೂಪರ್ ಆಗಿದ್ದಾಳೆ ಅಂತೆಲ್ಲ ಮೆಸೇಜ್ ಹಾಕಿರೋದು, ನೀನು ಸೂಪರ್ ಆಗಿದೆಯಾ ಕಣೆ ಅಂತೆಲ್ಲ ಮೆಸೇಜ್ ಹಾಕಿರೋದು, ಈ ಥರ ಅಶ್ಲೀಲವಾಗಿ ಆತ ಕೇಳಿದಾನೆ ಆಕೆ ಹತ್ರ. ಸೊ ಅದಕ್ಕೆ ನೀನು ನಂಬರ್ ಕೊಡು ಅಂತ ಆಕೆನೂ ಕೇಳಿದಾಳೆ. ನಂಬರ್ ಕೊಟ್ಟ ಮೇಲೆ ಮುಂದೆ ಪ್ಲ್ಯಾನನ್ನು ಪವನ್ ಮಾಡ್ತಾನೆ. ಅದನ್ನು ಪವಿತ್ರಾಗೆ ಮತ್ತೆ ದರ್ಶನ್ಗೆ ಆತ ತಿಳಿಸ್ತಾನೆ ಮುಂದೇನೆಲ್ಲ ಮಾಡಬೇಕು ಅಂತ ಹೇಳಿ. ಈ ಮೆಸೇಜ್ಗಳ ವಿಷಯವನ್ನ ಪವನ್ನೇ ದರ್ಶನ್ಗೆ ಹೇಳಿರೋದು, ಈ ಥರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನ ಆತ ಮಾಡಿದಾನೆ ಅಂತ ಹೇಳಿ. ಫಸ್ಟ್ ಪವಿತ್ರ ಹೇಳಿದ್ರು ಕೂಡ darshan ಅಷ್ಟಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ವಂತೆ. ಯಾಕಂದ್ರೆ ಇದೆಲ್ಲ ಕಾಮನ್ ಪಬ್ಲಿಕ್ ಲೈಫಲ್ಲಿ ಇದ್ದಂಥ ಟೈಮ್ನಲ್ಲಿ ಅದಕ್ಕೆಲ್ಲ ಅಷ್ಟು ಸೀರಿಯಸ್ ಆಗಿ ತಲೆ ಕೆಡಿಸ್ಕೋಬಾರ್ದು ಅಂತ ಬಿಟ್ಟಾಕ್ಬಿಡ್ತಾರೆ. ಆದ್ರೆ ಪವಿತ್ರಾಗಿದ್ದು ಇಷ್ಟ ಆಗಲ್ಲ, ನನ್ನ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗ ಒಬ್ಬ ಮಾತಾಡ್ತಾನೆ ಅಂದ್ರೆ darshan ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ವಾ ಅಂತ ಪವನ್ ಹತ್ರ ತನ್ನ ಬೇಸರವನ್ನ ವ್ಯಕ್ತಪಡಿಸಿದಾಗ ಪವನ್ ಮತ್ತೆ ದರ್ಶನ್ಗೆ ಈ ವಿಷಯವನ್ನ ತಿಳಿಸಿ ರಾದ್ಧಾಂತವನ್ನ ಮಾಡಿರೋದು. ಇಲ್ಲಿ ಮೂಲ ಕಾರಣ ಈ ಘಟನೆ ಆಗೋದಕ್ಕೆ ಇದೇ ಅಶ್ಲೀಲವಾದಂಥ ಮೆಸೇಜ್ಗಳು, ಚಾಟ್ ಮಾಡಿರೋದು, ಫೋಟೋ ಕಳಿಸಿರೋದು, ಕೆಲವೊಂದು ವಿಡಿಯೋಗಳನ್ನ ಕಳಿಸಿರೋದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.